ಮರುಸಿಂಚನ 6ನೇ ತರಗತಿ ಕನ್ನಡ ಬೆಂಬಲಿತ ಹಂತ ಅಧ್ಯಾಯ 1ರಿಂದ 6ರ ಉತ್ತರಗಳು. ಕತೆ ಹೇಳೋಣ ಬನ್ನಿ. 1ರಿಂದ 4ನೇ ಪ್ರಶ್ನೆಯ ಉತ್ತರಗಳು. ಇಲಿ ಏನನ್ನು ನುಂಗಿತು? ಇಲಿಯು ವಜ್ರವನ್ನು ನುಂಗಿತು. ಎರಡನೇ ಪ್ರಶ್ನೆ, ವಜ್ರದ ಮಾಲೀಕನು ಏಕೆ ಆಶ್ಚರ್ಯಚಕಿತನಾದ? ಉತ್ತರ, ವ್ಯಕ್ತಿಯು ಇಲಿಯನ್ನು ಕೊಂದಾಗ ಅದರ ಹೊಟ್ಟೆಯಲ್ಲಿ ವಜ್ರವನ್ನು ಕಂಡು ಆಶ್ಚರ್ಯಚಕಿತನಾದ. ಮೂರನೇ ಪ್ರಶ್ನೆ, ಈ ಕಥೆಯ ಪ್ರಕಾರ ಶ್ರೀಮಂತ ವ್ಯಕ್ತಿಯು ಹೇಗೆ ವರ್ತಿಸುತ್ತಾನೆ? ಸಾಮಾನ್ಯರೊಂದಿಗೆ ಬೆರೆಯುವುದಿಲ್ಲ ಹಾಗೂ ಅಸಮಾನತೆಯಿಂದ ವರ್ತಿಸುತ್ತಾನೆ. ವಜ್ರವನ್ನು ನುಂಗಿದ್ದ ಇಲಿಯ ಕೊಂದ ಕತೆ. ಚಟುವಟಿಕೆ 2ರಲ್ಲಿ ಕೊಟ್ಟಿರುವ ಚಿತ್ರವನ್ನು ನೋಡಿ ಕಥೆಯನ್ನು ಬರೆಯಿರಿ. 5 ಚಿತ್ರಗಳಿವೆ. 5 ಚಿತ್ರದ ಆಧಾರ ಮೇಲೆ ಒಂದು ಕಥೆಯನ್ನು ರಚಿಸಬೇಕು. ಇದು ಕೊಡಲಿ ಹಾಗೂ ರಂಗಪ್ಪ ಹಾಗೂ ಜಲದೇವತೆಯ ಕತೆ. ಚಟುವಟಿಕೆ 3ರಲ್ಲಿ ಕತೆ ಬೆಳೆಸೋಣ. ಈ ಒಂದು ಚಟುವಟಿಕೆಯಲ್ಲಿ ನಾವೇ ಒಂದು ಕಥೆಯನ್ನು ಬೆಳೆಸಬೇಕು. ಅವರು ಒಂದು ಊರಿನಲ್ಲಿ ಒಬ್ಬ ರೈತ ಅಂತ ಕೊಟ್ಟಿದ್ದಾನೆ, ಅದ್ರ ಮುಂದೆ ಈ ಒಂದು ಕಥೆನ ನೀವು ಬರೀರಿ. ಚಟುವಟಿಕೆ 4ರಲ್ಲಿ ಕೆಲವೊಂದು ಕ್ಲೂಸ್ ಕೊಟ್ಟಿದ್ದಾರೆ ಒಂದು ಸ್ಟೋರಿ ಬರೆಯೋಕ್ಕೆ. ಆ ಒಂದು ಪದಗಳನ್ನ ನೀವು ಬಳಸಿಕೊಂಡು ಒಂದು ಕಥೆಯನ್ನು ರಚಿಸಬೇಕು. ಈ ಒಂದು ಕಥೆಯಲ್ಲಿ ನರಿ ಒಂದು ಹಣ್ಣಿನ ಗೊಂಚಲು ತಿನ್ನಲು ಇಷ್ಟಪಡುತ್ತೆ, ಬಟ್ ಅದು ಅದಕ್ಕೆ ಎಟಕಲಿಲ್ಲ. ಲಾಸ್ಟಲ್ಲಿ ಅದು ಹಣ್ಣು ಹುಳಿ ಎಂದು ಮನೆಗೆ ಹೋಗುತ್ತೆ. ಎರಡನೇ ಪ್ರಶ್ನೆ, ಸಂಭಾಷಣೆ ಗ್ರಹಿಸೋಣ. ಚಟುವಟಿಕೆ 1, ನೀನು ನಿನ್ನ ಕುಟುಂಬದೊಂದಿಗೆ ಪ್ರವಾಸದಲ್ಲಿ ಕಳೆದ ಸಮಯವನ್ನು ಅದರ ಅನುಭವವನ್ನು ನಿನ್ನ ಗೆಳೆಯರೊಂದಿಗೆ ಮುಕ್ತವಾಗಿ ಚರ್ಚಿಸಿ. ನೀನು ಪ್ರವಾಸ ಹೋಗಿರುವ ಸ್ಥಳಗಳು: ಧರ್ಮಸ್ಥಳ, ಹಂಪೆ, ಶ್ರವಣಬೆಳಗೊಳ, ಮೈಸೂರು ಅರಮನೆ. ನೀವು ನೋಡಿದ ಸ್ಥಳ ಯಾವುದು? ಅದರ ವಿಶೇಷತೆ ಏನು? ನಿಮ್ಮ ಊರಿನ ವಿಶೇಷತೆ ಏನು? ಮೈಸೂರು. ಮೈಸೂರಿನಲ್ಲಿ ದಸರಾ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ನಮ್ಮ ಊರಿನ ದಸರಾ ಹಬ್ಬವನ್ನು ನೋಡಲು ಬಲು ಚಂದ. ನೆಕ್ಸ್ಟ್, ಸಂಭಾಷಣೆಯಲ್ಲಿ ಕೇಳಿದ ಕೆಲವು ವಾಕ್ಯಗಳಲ್ಲಿ ಬರೆಯಿರಿ. ಹಂಪಿಯ ವಿಶೇಷತೆಯನ್ನು ಬಹಳ ಅರಿತುಕೊಂಡೆನು ಹಾಗೂ ಮೈಸೂರು, ಧರ್ಮಸ್ಥಳ, ಶ್ರವಣಬೆಳಗೊಳ ಬಗ್ಗೆ ನೋಡಿ ತಿಳಿದುಕೊಂಡೆನು. ಅದರ ಜೊತೆಗೆ ಆ ಐತಿಹಾಸಿಕ ಸ್ಥಳಗಳ ಬಗ್ಗೆ ತಿಳಿದು ಖುಷಿಯಿಂದ ನೋಡಿ ಸಂಭ್ರಮಿಸಿದೆನು. ಚಟುವಟಿಕೆ 2ರಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಇದನ್ನು ನಾನು ಹೇಳಿದ್ದು ಅಂತ ಇದೆ. ಇದರಲ್ಲಿ ಸರಿ ಮತ್ತು ತಪ್ಪು ಅಂತ ನೀವು ನೆಕ್ಸ್ಟ್ ಕಾಲಮಲ್ಲಿ ಟಿಕ್ ಮಾಡಬೇಕು. ಸನ್ನಿವೇಶಗಳನ್ನು ಗಮನಿಸಿ ಸನ್ನಿವೇಶದಲ್ಲಿ ಏನು ಅರ್ಥೈಸಿಕೊಂಡೆ ಎಂಬುದನ್ನು ನಿನ್ನ ಗೆಳೆಯರೊಂದಿಗೆ ಚರ್ಚಿಸು. ನಂತರ ಕೊಟ್ಟಿರುವ ಪ್ರಶ್ನೆಗಳಿಗೆ ಹೌದು ಅಥವಾ ಇಲ್ಲ ಅಂತ ಗುರುತು ಹಾಕಿ. ಮೊದಲನೇ ಪ್ರಶ್ನೆಗೆ ಹೌದು ಅಂತ ಗುರುತು ಹಾಕಿ, ಎರಡನೇ ಪ್ರಶ್ನೆಯು ಕೂಡ ಹೌದು, ಎಲ್ಲ ಪ್ರಶ್ನೆಯು ಕೂಡ ಹೌದು ಅಂತ ನೀವು ಟಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಜೊತೆ ಒಂದ್ಸರಿ ಡಿಸ್ಕಸ್ ಮಾಡಿ, ಅದಾದಮೇಲೆ ಹೌದು ಅಥವಾ ಇಲ್ಲ ಅಂತ ನೀವೇ ಟಿಕ್ ಮಾಡಿ. ಇಲ್ಲ ಎಲ್ಲ ಒಂದು ಬಾಕ್ಸು ಕೂಡ ನೀವು ಹೌದು ಅಂತಲೇ ಟಿಕ್ ಮಾಡಿ. ಚಟುವಟಿಕೆ 3, ಕೊಟ್ಟಿರುವ ಕವನದ ಸಾಲುಗಳನ್ನು ಓದಿ ಪುನರಾವರ್ತನೆಯಾಗಿರುವ ಪದಗಳನ್ನು ಗುರುತಿಸಿ ಬರೆಯಿರಿ. ಇಲ್ಲಿ ಹರಿಯುವ ಹೊಳೆಯಲ್ಲಿ ಹೊಳೆಯುವ ನಕ್ಷತ್ರಗಳನ್ನು ನೋಡುತ್ತಿದ್ದ ಕವಿಯ ಮನಸ್ಸಿನಲ್ಲಿ ಅನೇಕಾನೇಕ ವಿಚಾರಗಳು ಹೊಳೆದವು.
ಇಲ್ಲಿ ಯಾವ್ಯಾವ ಒಂದು ವರ್ಡ್ಸ್ಗಳು ಪುನರಾವರ್ತನೆ ಆಗಿದೆ ಅದನ್ನು ನೀವು ನೆಕ್ಸ್ಟ್ ಒಂದು ಪ್ಯಾರಾಗ್ರಾಫಲ್ಲಿ ಬರಿಬೇಕಾಗುತ್ತೆ. ಬೇರೆ ಬೇರೆ ಅರ್ಥವನ್ನು ಕೊಡುವ ಪದಗಳನ್ನು ಸ್ಮರಿಸಿ ವಾಕ್ಯಗಳನ್ನು ರಚಿಸಿ. ಉದಾಹರಣೆ, ಹೊಳೆ, ಕಾಡು. ಇಲ್ಲಿ ಹೊಳೆ ಅನ್ನೋದು ನದಿ ಕೂಡ ಆಗುತ್ತೆ, ಹೊಳೆ ಅನ್ನೋದು ಮಿಂಚುವುದು ಅಂತ ಕೂಡ ಆಗುತ್ತೆ. ನೆಕ್ಸ್ಟ್ ಹೊಳೆ ಅನ್ನೋದು ನೆನಪಾಗು ಅಂತಲೂ ಅರ್ಥ ಆಗುತ್ತೆ. ಇನ್ನೊಂದು ವರ್ಡ್ ಕಾಡು. ಕಾಡು ಅಂದರೆ ಅರಣ್ಯ ಕೂಡ ಆಗುತ್ತೆ, ಅಥವಾ ಕಾಡು ಬೇರೆಯವ್ರಿಗೆ ಕಾಟ ಕೊಡೋದು, ಕಾಟ ಕೊಡು ಅಂತಲೂ ಆಗುತ್ತೆ. ಇಲ್ಲಾಂದರೆ ಕಾಡು ಅಂತಂದರೆ ಬಲವಂತ, ಈ ಒಂದು ಅರ್ಥನೂ ಕೂಡ ಕೊಡುತ್ತೆ. ಅಧ್ಯಾಯ 3, ಆಟದ ನಿಯಮ ತಿಳಿಯೋಣ. ಈ ಒಂದು ಆಟದ ನಿಯಮವನ್ನು ನಾವು ತಿಳಿಬೇಕು. ಚಟುವಟಿಕೆ 1, ನಾನು ಎಲ್ಲಿಗೆ ಹೋಗಬೇಕು, ಗೆಳೆಯನ ಮಾತು ಕೇಳು. ಉದಾಹರಣೆ, ವಿದ್ಯಾರ್ಥಿಯು ಈ ರೀತಿಯ ಸೂಚನೆಗಳು ನೀಡಬಹುದು. ಬಲಕ್ಕೆ ತಿರುಗು, ನೇರವಾಗಿ ನಡೆ, ಬಲದಿಂದ ಹೆಜ್ಜೆ ಹಾಕು. ಈ ಥರ ಒಂದು ಗೈಡ್ಲೈನ್ಸಿಂದ ನೀವೇನು ಮಾಡಬೇಕು, ಇದನ್ನು ಫಿಲ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಸ್ಟೇಟ್ಮೆಂಟ್ ಇದೆ. ಈ ಒಂದು ಸ್ಟೇಟ್ಮೆಂಟ್ನ ನೀವು ಓದಬೇಕು. ಈ ಒಂದು ಲೈನ್ಸಲ್ಲಿ ಲೇಖ, ಗೋದ, ಕೊಂಕಣಿ, ಚೆಸ್, ಹತ್ತು, ಚಿಕ್ಕ, ಉದ್ದ, ಅಗಲ, ಬೆಂಗಾಳಿ ಈ ಒಂದು ವರ್ಡ್ಸ್ನ ನೀವು ಆ ಒಂದು ಲೈನ್ಸಲ್ಲಿ ಬರೀರಿ. ಚಟುವಟಿಕೆ 3, ನೀನು ಪಟ್ಟಿ ಮಾಡಿದ ನಾಮಪದಗಳಲ್ಲಿ ವಸ್ತುಗಳ ಹೆಸರು, ಪ್ರಾಣಿಗಳ ಹೆಸರು, ಸಂಖ್ಯೆಯ ಹೆಸರು ಹಾಗೂ ವ್ಯಕ್ತಿಯ ಹೆಸರು ಹೀಗೆ ವಿಂಗಡಿಸಿ ಕೆಳಗಿನ ಕೋಷ್ಟಕದಲ್ಲಿ ಬರೆಯಿರಿ. ವ್ಯಕ್ತಿವಾಚಕ, ವ್ಯಕ್ತಿಯ ಹೆಸರು ಲೇಖ, ಸುಮ, ರಾವಣ, ವಿವೇಕಾನಂದ. ನೆಕ್ಸ್ಟ್ ವಸ್ತುವಾಚಕ, ಮನೆ, ಟೇಬಲ್, ಚೀಲ, ಮರ, ಇದು ವಸ್ತುವಾಚಕ. ಸಂಖ್ಯಾವಾಚಕ ನಾಮಪದ 10, 1, 10, 100, 1000, ಅದು ಸಾವಿರ ಅಂತಿದೆ, ಸಾವಿರ ಅಂತ ಮರಿ. ನೆಕ್ಸ್ಟ್ ಗುಣವಾಚಕ, ಜಾಣ, ಸುಂದರ, ಕೆಂಪು, ಇಂಪು, ಹಿರಿದು. ವ್ಯಕ್ತಿಯ ಹೆಸರುಗಳನ್ನು ಸೂಚಿಸುವುದು ವ್ಯಕ್ತಿವಾಚಕ. ನೆಕ್ಸ್ಟ್ ವಸ್ತುಗಳ ಹೆಸರನ್ನು ಸೂಚಿಸುವುದು ವಸ್ತುವಾಚಕ ಸಂಜ್ಞಾ. ಸಂಖ್ಯೆಗಳನ್ನು ಗುರುತಿಸಲು ಬಳಸುವ ಪದಗಳೇ ಸಂಖ್ಯಾವಾಚಕ. ಗುಣವಿಶೇಷವನ್ನು ಸೂಚಿಸುವ ಪದಗಳೇ ಗುಣವಾಚಕ. ಈ ಒಂದು ಬಾಕ್ಸಲ್ಲಿ 4 ಟೈಪ್ಸ್ನ ಕೊಟ್ಟಿದ್ದಾರೆ. ಒಂದು ವ್ಯಕ್ತಿವಾಚಕ, ಸಂಖ್ಯಾವಾಚಕ, ವಸ್ತುವಾಚಕ ಹಾಗೂ ಗುಣವಾಚಕ. ನೆಕ್ಸ್ಟ್ ಅಧ್ಯಾಯ 4. ಅಧ್ಯಾಯ 4, ಪದಗಳನ್ನು ಓದಿ ಗ್ರಹಿಸೋಣ. ಚಟುವಟಿಕೆ 1, ಕೊಟ್ಟಿರುವ ಪದಗಳನ್ನು ಬಳಸಿ ವಾಕ್ಯಗಳನ್ನು ಅರ್ಥಪೂರ್ಣವಾಗುವಂತೆ ಬಿಟ್ಟ ಸ್ಥಳ ತುಂಬಿರಿ. ಜಂಬ, ಜೋಪಾನ, ಜೈಲು, ಜೋಗುಳ, ಜೂಲುನಾಯಿ, ಜೇಡ, ಜೀವಭಯ, ಜಲಚರ, ಚೊಂಡು, ಚೌಗುನೆಲ, ಜಳಕ, ಗಾಡಿ, ಜಾಣ, ಚಾರಿ, ಜೀವನದಿ, ಜೇನು. ಜಂಬದ ಕೋಳಿ, ನದಿಯಲ್ಲಿ ನಾವು ಜಳಕ ಮಾಡಿದೆವು. ನಾವು ಗಾಡಿಯಲ್ಲಿ ಪ್ರಯಾಣ ಮಾಡಿದೆವು. ಜೋಗುಳ ಹಾಡಿ ಮಲಗಿಸಿದಳು. ಹಣವನ್ನು ಜೋಪಾನ ಮಾಡಿದನು. ಕೈದಿಯನ್ನು ಜೈಲಿಗೆ ಹಾಕಿದರು. ಕರಡಿಗೆ ಜೂಲುನಾಯಿ ಇಷ್ಟ. ಬಚ್ಚಲಲ್ಲಿ ಜಾರಿ ಬಿದ್ದೆ. ಗುರುಗಳು ನನ್ನನ್ನು ಜಾಣ ಎಂದರು.
ಚಟುವಟಿಕೆ 2, ಕೊಟ್ಟಿರುವ ಪದಗಳ ಅರ್ಥ ಬರೆದು ಸ್ವಂತ ವಾಕ್ಯ ರಚಿಸಿ. ಒಂದು ಪದನ ಕೊಟ್ಟಿದ್ದಾರೆ, ಅದು ಎರಡು ಅರ್ಥವನ್ನು ಸೂಚಿಸುತ್ತೆ. ಎರಡು ಥರ ಸೆಂಟೆನ್ಸ್ನ ನೀವಿಲ್ಲಿ ಫ್ರೇಮ್ ಮಾಡಬೇಕು. ಮತ ಅಂದರೆ ಜಾತಿ ಮತಗಳು ನೀಡಿ ಮನುಷ್ಯ ಚಿಂತಿಸಬೇಕು. ಇನ್ನೊಂದು ಮತ, ನಾನು ಚುನಾವಣೆಯಲ್ಲಿ ಮತ ಚಲಾಯಿಸಿದ್ದೇನೆ. ಮತ ಅಂದರೆ ಓಟ್ ಅಂತ. ನೆಕ್ಸ್ಟ್ ತಂದೆ ಅಂದರೆ ಪಿತ, ತಂದೆ ಅಂದರೆ ತರುವುದು ಅಂತ ಅರ್ಥ. ನನ್ನ ತಂದೆ ತುಂಬ ಸಾಧು ಸ್ವಭಾವದ ವ್ಯಕ್ತಿ. ಇನ್ನೊಂದು ತಂದೆ ಅಂದರೆ ತರುವುದು ಅಂತ, ನಾನು ತಂದಿದ್ದೀನಿ ಅಂತಾರಲ್ಲ ಆ ಥರ ಅರ್ಥ. ನಮ್ಮ ಗುರುಗಳು ನೀರನ್ನು ತರಲು ಹೇಳಿದಾಗ ನಾನು ನೀರನ್ನು ತಂದೆ. ಹಾಗೆ ಮೂರನೇ ಪ್ರಶ್ನೆ ನೋಡಿ, ಕಾಲು ಅಂದರೆ ಒಂದು ದೇಹದ ಭಾಗ. ನನ್ನ ಕಾಲುಗಳು ತುಂಬ ದಪ್ಪವಾಗಿದೆ, ಸಣ್ಣವಾಗಿದೆ, ಹೇಗಾದರೂ ಬರೀರಿ. ಕಾಲು ಅಂದರೆ ಒಂದು ಅಳಕೆ ಅಲ್ಲ, ಅಳತೆ ಅದು. ಕೆರೆಯಲ್ಲಿ ಕಾಲು ಭಾಗ ಮಾತ್ರ ನೀರು ಉಳಿದಿದೆ. ನೆಕ್ಸ್ಟ್ ಇಲ್ಲಿ ನೆರೆ ಅಂದರೆ ಪ್ರವಾಹ. ಅತಿ ಮಳೆಯಾದಾಗ ನೆರೆ ಬಂದು ಅಪಾರ ನಷ್ಟ ಉಂಟಾಯಿತು. ನೆರೆ ಅಂದರೆ ಅಕ್ಕಪಕ್ಕ, ನಮ್ಮ ನೆರೆಹೊರೆಯವರೊಡನೆ ನಾವು ಚೆನ್ನಾಗಿರಬೇಕು. ಐದನೇ ಪ್ರಶ್ನೆ, ಕರ ಅಂದರೆ ಕೈ ಅಂತ. ಕೆಲವರು ಕರವಸ್ತ್ರವನ್ನು ಜೇಬಿನಲ್ಲಿಟ್ಟುಕೊಳ್ಳುತ್ತಾರೆ. ಇನ್ನೊಂದು ಕರ ಅಂದರೆ ಕಂದಾಯ ಅಂತ. ನಮ್ಮೂರಿನ ನೀರಿನ ಕರವನ್ನು ಗ್ರಾಮ ಪಂಚಾಯಿತಿ ವಸೂಲಿ ಮಾಡುತ್ತಾರೆ. ನೆಕ್ಸ್ಟ್ ಚಟುವಟಿಕೆ 3, ಇದರಲ್ಲಿ ಕೊಟ್ಟಿರುವ ಪದಗಳನ್ನು ಗಮನವಿಟ್ಟು ಓದಿ ಅರ್ಥಗ್ರಹಿಸಿ ಸೂಕ್ತ ಉತ್ತರವನ್ನು ಬರೆಯಿರಿ. ಕೃತಜ್ಞತೆ ಅಂದರೆ ಉಪಕಾರ ಅಥವಾ ಸ್ಮರಣೆ, ವಂದಿಸು ಅಂದರೆ ಸ್ಮರಿಸು, ಆರ್ತಿ ಅಂದರೆ ದುಃಖ, ಪಾವನ ಅಂದರೆ ಪವಿತ್ರ, ಆಡು ಅಂದರೆ ಆಟ, ಕೃತಜ್ಞತೆ ಅಂದರೆ ಉಪಕಾರ ಸ್ಮರಣೆ ಇಲ್ಲದಿರುವುದು, ಹೊಂದಿಸು ಅಂದರೆ ಸರಿಯಾಗಿ ಜೋಡಿಸು, ಅರ್ಥ ಅಂದರೆ ಬೇಡುವವನು, ಆರ್ತಿ, ಪವನ ಅಂದರೆ ಗಾಳಿ, ಹಾಡು ಅಂದರೆ ಕವಿತೆ. ನೆಕ್ಸ್ಟ್ ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಪದವನ್ನು ರಚಿಸಬೇಕು. ಕೊಳಲು, ಕೊಡೆ, ಕೊಡಗು, ಕೊರಳು, ಕೊರಳು. ಅಧ್ಯಾಯ 5ರಲ್ಲಿ ಅವರು ಚಟುವಟಿಕೆ 1, ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಅವುಗಳನ್ನು ಸವಿದಿರುವ ಅನುಭವವನ್ನು ನೆನಪಿಸಿಕೊಂಡು ಅದು ಯಾವ ರುಚಿಯನ್ನು ತೋರಿಸುತ್ತದೆ ಎಂಬುದನ್ನು ಪಟ್ಟಿಯಲ್ಲಿ ನಮೂದಿಸಬೇಕು. ಮಾವಿನಕಾಯಿ ಯಾವ ಒಂದು ರುಚಿನ ಹೊಂದಿರುತ್ತೆ ಮತ್ತು ಇನ್ನೊಂದು ಅದ್ರ ಪಕ್ಕದಲ್ಲಿ ಇನ್ನೊಂದಿದೆ ಐಟಮ್ಸ್, ಅದು ಆ ಒಂದು ಪದಾರ್ಥ ಯಾವ ಒಂದು ರುಚಿಯನ್ನು ಹೊಂದಿದೆ ಅಂತ ನೀವು ಬಾಕ್ಸಲ್ಲಿ ಏನು ಮಾಡಬೇಕಾಗುತ್ತೆ, ಬರಿಬೇಕಾಗುತ್ತೆ. ಮಾವಿನ ಹಣ್ಣು ಸಿಹಿ, ಇನ್ನೊಂದು ಹುಳಿ, ಹಾಗೆ ಹಾಗಲಕಾಯಿ ಕಹಿ, ಉಪ್ಪು ಸಿಹಿ, ಜಿಲೇಬಿ ಸಿಹಿಯಾಗಿರುತ್ತೆ, ಮೆಣಸಿನಕಾಯಿ ಖಾರವಾಗಿರುತ್ತೆ. ಚಟುವಟಿಕೆ 2ರಲ್ಲಿ ಚಿತ್ರಗಳನ್ನು ನೋಡಿ ನೀವೇನು ಮಾಡುವಿರಿ ಎಂದು ಊಹಿಸಿಕೊಂಡು ಬರೆಯಿರಿ. ಈ ಒಂದು ಚಿತ್ರದಲ್ಲಿ ಅಪಘಾತವು ಯಾವುದೋ ತಪ್ಪಿಂದ ಆಗಿರುವ ಘಟನೆಯಾಗಿದೆ. ಇದರಿಂದ ಜೀವ ಕಳೆದುಕೊಳ್ಳುವ ಸನ್ನಿವೇಶ ಎದುರಾಗುತ್ತದೆ. ಆದ್ದರಿಂದ ವಾಹನ ಓಡಿಸುವಾಗ ನಿಧಾನವಾಗಿ ಓಡಿಸಬೇಕು. ಮರದಿಂದ ಕಾರು, ಕಾಡು, ಕಾಡಿನಿಂದ ನಾಡು. ಕಾಡಿನಲ್ಲಿ ಜನಮನ ಎಲ್ಲರೂ ಕ್ಷೇಮ. ಮರವೊಂದಿದ್ದರೆ ಎಲ್ಲರ ಜೀವನ ಸೊಬಗು. ಆದ್ದರಿಂದ ಮರಗಳನ್ನು ಕಡಿಯಬಾರದು, ಗಿಡ ಮರಗಳನ್ನು ಬೆಳೆಸೋಣ. ಭಾರತವು ಅಭಿವೃದ್ಧಿ ಹೊಂದಿರುವ ರಾಷ್ಟ್ರ. ಇಲ್ಲಿ ಬಡತನದಲ್ಲಿ ಕೋಟ್ಯಾಂತರ ಕುಟುಂಬಗಳು ಬದುಕುತ್ತಿವೆ. ಇಂದು ಆಹಾರವನ್ನು ಪೋಲು ಮಾಡದೆ ಬಿಸಾಡದೆ ಬಡವರಿಗೆ ನೀಡಬೇಕು.
ಚಟುವಟಿಕೆ 3, ಕೊಟ್ಟಿರುವ ಸಾಲುಗಳನ್ನು ಓದಿ ಅದರಲ್ಲಿರುವ ಗ್ರಾಮ್ಯ ಭಾಷೆಯ ಪದಗಳನ್ನು ಪಟ್ಟಿ ಮಾಡಿ. ಈ ಒಂದು ಕವಿತೆನ ಓದಿ ಅಲ್ಲಿ ಯಾವ್ಯಾವುದು ನಿಮಗೆ ಗ್ರಾಮ್ಯ ಭಾಷೆಯ ಪದಗಳು ಅನಿಸುತ್ತೆ ಅದನ್ನು ನೀವು ನೆಕ್ಸ್ಟ್ ಒಂದು ಲೈನ್ಸಲ್ಲಿ ನೀವು ಬರಿಬೇಕು. ಗ್ರಾಮ್ಯ ಪದಗಳಂದರೆ ಅಗಸ್ಯಾಗ, ಬೀದೆಲ್ಲ, ನೆತ್ತಿಗೊಂದಲ, ಮಾಡೋನ್ಯಾರ, ಜಡಿಮುಡಿ, ಹಾಂಗ, ರೆಂಬಿ, ಕೊಂಬಿ, ಮಲಗ್ಯಾವ, ಐತಿ. ಈ ಒಂದು 10 ಪದಗಳನ್ನು ಏನಂತಾರೆ? ಗ್ರಾಮ್ಯ ಪದಗಳು ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಮೇನ್ ಕೊಟ್ಟಿರುವ ಪದಗಳು ಗ್ರಾಮ್ಯ ಪದ ಮತ್ತು ಗ್ರಾಂಥಿಕ ಪದಗಳನ್ನಾಗಿ ವಿಂಗಡಿಸಿ. ಇಲ್ಲಿ ಗ್ರಾಮ್ಯ ಪದ ಯಾವುದು ಹಾಗೆ ಗ್ರಾಂಥಿಕ ಪದಗಳು ಯಾವುದು ಅಂತ ಈ ಥರ ನೀವು ವಿಂಗಡಿಸಬೇಕು. ನೆಕ್ಸ್ಟ್ ಅಧ್ಯಾಯ 6, ಪ್ರಾಸ ಗುರುತಿಸೋಣ. ಪ್ರಾಸ ಪದಗಳನ್ನ ನೀವು ಇಲ್ಲಿ ಗುರುತಿಸಬೇಕು. ಈ ಒಂದು ಪೊಯಮ್ನ ಓದಿ, ಕವಿತೆನ ಓದಿ ಇಲ್ಲಿ ಪ್ರಾಸ ಪದಗಳನ್ನ ನೀವು ಗುರುತಿಸಿ. ಗುಂಡಣ್ಣ, ನೋಡೋಣ, ಸಮವಸ್ತ್ರ, ಕರ, ನೋಟ್ಸ್, ಬೂಟ್ಸ್ ಈ ಥರ. ನೆಕ್ಸ್ಟ್ ಮೇನ್ ಅಮ್ಮ ಮಾಡಿದಳು ಪಲ್ಲಕ್ಕಿ ದೊಂಟಿನ ಸೊಪ್ಪು, ಈ ಒಂದು ಬಾಕ್ಸಲ್ಲಿ ಆ ಒಂದು ಪ್ಯಾರಾಗ್ರಾಫ್ನ ಬರೀರಿ. ನೆಕ್ಸ್ಟ್ ಕೊಟ್ಟಿರೋ ಮಾದರಿಯುವಂತೆ 4 ಪ್ರಾಸಪದಗಳನ್ನು ಬರಿಬೇಕು. ನಂತರ ಚಿತ್ರದಲ್ಲಿರುವ ಪ್ರಾಸಪದಗಳನ್ನು ಹೆಕ್ಕಿ ತೆಗೆಯಿರಿ. ಏನೇನು ಪ್ರಾಸಪದಗಳಿದೆ ಅದನ್ನೆಲ್ಲ ನೀವು ನೆಕ್ಸ್ಟ್ ಒಂದು ಕಾಲಮಲ್ಲಿ ಬರೀರಿ. ಟೋಟಲ್ 13 ಪ್ರಾಸಪದಗಳಿದೆ.